ಕ್ಷೇತ್ರದ ಎಲ್ಲ ದೇವತೆಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿರುವಂತಹ ಆದರಣೀಯ ಜ್ಯೇಷ್ಠರೇ, ಶ್ರದ್ಧೇಯ ಮಾತಾ ಭಗಿನಿಯರೇ, ಗೌರವಾನ್ವಿತ ಸಹೃದಯ ಬಂಧುಗಳೇ, ಕಳೆದ 50 ವರ್ಷಗಳಿಂದ ಬಾಲಗೋಕುಲ ಕೆಲಸ ಮಾಡ್ತಾ ಇದೆ. ಸಣ್ಣ ಮಕ್ಕಳಿಗೆ ನಾವು ಏನು ಕಲಿಸ್ತೇವೋ ಅದು ಮುಂದೆ ಜೀವನ ಪರ್ಯಂತ ಉಳಿಯುತ್ತದೆ. ಕಳೆದ 50 ವರ್ಷಗಳ ಸಾಧನೆಯಿಂದ ನಾವು ಕಾಣಬಹುದಾದಂಥ ಒಂದು ಸತ್ಯ ಯಾವುದು ಅಂತ ಕೇಳಿದರೆ, ಇನ್ನು 2 ದಶಕಗಳಲ್ಲಿ ಸ್ವಾತಂತ್ರ್ಯ ಸಿಕ್ಕಿ 100 ವರ್ಷ ಆಗುವಂಥ ಒಂದು ಕಾಲಘಟ್ಟದಲ್ಲಿ ಇದ್ದೇವೆ ನಾವು. ಆ ಸಮಯದಲ್ಲಿ ಇವತ್ತು ಹುಟ್ಟಿದ ಮಕ್ಕಳಿಗೆ 22, 23, 25 ವರ್ಷ ಆಗುವಂಥ ಒಂದು ಕಾಲಘಟ್ಟ. ಆ ಮಕ್ಕಳು ಹೇಗಿರಬೇಕು ಹೇಗಿರಬೇಕು ಅಂತ ಹೇಳುವಂಥ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಪ್ರಾರಂಭದಿಂದ ಬಾಲಗೋಕುಲ ಕೆಲಸ ಮಾಡಿದೆ. ಈಗ ಮಾಡುವ ಕೆಲಸ ಆ ಎತ್ತರಕ್ಕೆ ಹೋಗಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಒಂದು ಶ್ಲೋಕ ಹೇಳಿ ನಾನು ಮುಗಿಸ್ತೇನೆ. ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಃ ದೈವಂಚೈವಾತ್ರ ಪಂಚಮಂ. ಯಾವುದೇ ಕೆಲಸ ಆಗಬೇಕಾದ್ರೂ ಒಂದು ಪಂಚಾಂಗ ಬೇಕು. ಆ 5 ಅಂಗಗಳಲ್ಲಿ ಮೊದಲನದ್ದು ಅಧಿಷ್ಠಾನ. ಅಧಿಷ್ಠಾನ ಅಂದರೆ ಈ ದೇಶದ ಮಕ್ಕಳು ನಾಳೆ ಏನಾಗಬೇಕು, ಮಕ್ಕಳು ಏನಾಗಬಹುದು, ಮಾನವ ಮಾನವನಾಗಿಯೇ ಬೆಳಿಬಹುದು. ಮಾಡಬಾರದ್ದನ್ನು ಮಾಡಿದರೆ ಮಾನವ ದಾನವನಾಗುತ್ತಾನೆ. ಮಾಡಬೇಕಾದ್ದನ್ನು ಚೆನ್ನಾಗಿ ಮಾಡಿ ಜಗತ್ತಿಗೆ ಹಿತ ಬಯಸಿದರೆ ಅವ ಮಾಧವನೂ ಆಗುತ್ತಾನೆ. ಹಾಗಾಗಿ ಮಾನವನನ್ನು ಮಾಧವನಾಗಲಿಕ್ಕೆ ಬೇಕಾದಂಥ ಪ್ರಕ್ರಿಯೆಗಳನ್ನು ಯಾವ ಬಾಲಗೋಕುಲ ಮಾಡುತ್ತದೋ ಅದರ ಉದ್ದೇಶ ಬಹಳ ಸ್ಪಷ್ಟ. ಹಾಗಾಗಿ ಅಧಿಷ್ಠಾನ ಬಹಳ ಶ್ರೇಷ್ಠ. ಮಾನವ ಮಾಧವನಾಗಬೇಕು, ಆ ದಿಕ್ಕಿನಲ್ಲಿ ಹೋಗಬೇಕು. ಮಾಡುವವರು ಯಾರು? ಅದನ್ನು ಎರಡನೇ ಗುಣವಾಗಿ ಹೇಳಿದ್ದಾನೆ, ಕರ್ತ. ಕರ್ತ ಅಂದರೆ ಬಾಲಗೋಕುಲಕ್ಕೆ ಸಂಬಂಧಪಟ್ಟಂಥ ಎಲ್ಲರನ್ನೂ ಸೇರಿಸಿ ನಮ್ಮನ್ನು ಒಳಗೊಂಡಂತೆ. ನಮ್ಮನ್ನು ಒಳಗೊಂಡಂತೆ ಅಂತ ಹೇಳಿದ್ ಯಾಕಂದರೆ, ಮುಂದಿನ ದಿನಗಳಲ್ಲಿ ನಮ್ಮ ಮನೆಗೆ ಹೋದಾಗ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಬಾಲಗೋಕುಲಗಳು ಪ್ರಾರಂಭ ಆಗಬೇಕು ಅಂತ ನಾವು ನಿಶ್ಚಯ ಮಾಡಿದರೆ ನಾವು ಕರ್ತಾಗಳಾಗುತ್ತೇವೆ. ಬಾಲಗೋಕುಲದಲ್ಲಿ ಬೇಕಾದಷ್ಟು ಕರ್ತಾಗಳಿದ್ದಾರೆ. ಅದನ್ನು ಸಾಧಿಸಲಿಕ್ಕೆ ನಾನು ಸಾಧಿಸಬೇಕಾದ್ರೆ ಒಂದು ಉಪಕರಣ ಬೇಕು. ಆ ಉಪಕರಣದ ಹೆಸರು ಬಾಲಗೋಕುಲ. ಆ ಬಾಲಗೋಕುಲದಲ್ಲಿ ಶಾರೀರಿಕ, ಮಾನಸಿಕ, ಬೌದ್ಧಿಕ ಜೊತೆಗೆ ಆತ್ಮಿಕ ವಿಕಾಸಕ್ಕೆ ಬೇಕಾದಂಥ ಎಲ್ಲ ಪ್ರಕ್ರಿಯೆಗಳು ಇದೆ. ಅಂತಹ ಉಪಕರಣ ಬಾಲಗೋಕುಲ, ಅದರ ಆಧಾರದಲ್ಲಿ ಮುಂದೆ ಹೋಗಬೇಕು. ಆ ಮುಂದೆ ಹೋಗಲಿಕ್ಕೆ ಎಲ್ಲರನ್ನು ಆಕರ್ಷಿಸಲಿಕ್ಕೆ ಬೇಕಾದಂತಹ ವಿವಿಧಾಶ್ಚ ಪೃಥಕ್ ಚೇಷ್ಟ, ಬೇರೆ ಬೇರೆ ಚಟುವಟಿಕೆಗಳು. ಈ ಕಾರ್ಯಕ್ರಮ ಮುಗಿದ ನಂತರ ಇಲ್ಲಿ ಚಟುವಟಿಕೆ ಅಂತ ಹೇಳಿದರು. ಆ ಎಲ್ಲ ಚಟುವಟಿಕೆಗಳ ಉದ್ದೇಶ ನಮ್ಮ ಈಗಿನ ಮಕ್ಕಳು, ಈಗಿನ ಮಕ್ಕಳನ್ನು ಕೆಲವರೆಲ್ಲ ಹೊಸ ಹೊಸ ಶಬ್ದ ಶುರು ಮಾಡಿದ್ದಾರೆ, ನಮಗೆಲ್ಲ ಅರ್ಥವೇ ಆಗುವುದಿಲ್ಲ ಅದು. ಈಗಿನ ಮಕ್ಕಳು ಯಾರು ಅಂತ ಕೇಳಿದರೆ ಜೆನ್ ಝೀಗಳಂತೆ, ಆಮೇಲೆ ಆದವರು ಜೆನ್ ಆಲ್ಫಾಗಳಂತೆ, ಹೀಗೆಲ್ಲ ಹೊಸತೊತ್ತು ಶುರುವಾಗಿದೆ. ಏನು ಅಂತ ನಮಗೆ ಅರ್ಥ ಆಗುವುದಿಲ್ಲ. ಆದರೆ ಒಂದಂತೂ ಅರ್ಥ ಆಗ್ತದೆ, ಈ ದೇಶ ವಿಶ್ವಗುರು ಆಗಬೇಕಾದ್ರೆ ಈ ಮಕ್ಕಳು ಯುವಕರಾದಾಗ ಆ ಎತ್ತರಕ್ಕೆ ಬೆಳಿಬೇಕು ಅಂತ ಇದ್ದರೆ ಅದಕ್ಕೆ ಒಂದೇ ಒಂದು ದಾರಿ, ಈ ದೇಶದ ಇತಿಹಾಸ ಗ್ರಂಥಗಳಾದಂಥ ರಾಮಾಯಣ ಮಹಾಭಾರತದ ಅಧ್ಯಯನ. ಆ ಅಧ್ಯಯನಕ್ಕೆ ಬೇಕಾದಂಥ ಪ್ರೇರಣೆಯನ್ನು ಬಾಲಗೋಕುಲ ಕೊಡ್ತದೆ. ಈ ನಾಲ್ಕು ಇದ್ದರೆ ಉದ್ದೇಶ ಸ್ಪಷ್ಟ, ಅಧಿಷ್ಠಾನ ಮಾಡಬೇಕಾದವರು ಯಾರು ಅಂತಲೂ ಸ್ಪಷ್ಟ, ನಾವೆಲ್ಲರೂ ಮಾಡಲಿಕ್ಕೆ ಉಪಯೋಗಿಸುವ ಉಪಕರಣ ಬಾಲಗೋಕುಲ. ಆ ಬಾಲಗೋಕುಲದಲ್ಲಿ ವಿವಿಧ ಕಾರ್ಯಕ್ರಮಗಳು. ಇಷ್ಟಾದರೆ ದೈವಂಚೈವಾತ್ರ ಪಂಚಮ, ಭಗವಂತ ಅಲ್ಲಿ ಬಂದು ಆಶೀರ್ವಾದ ಮಾಡ್ತಾನೆ. ಆ ಎತ್ತರಕ್ಕೆ ಹೋಗಲಿಕ್ಕೆ ಆ ಎಲ್ಲ ದೇವದೇವತೆಗಳು, ಗಣಪತಿ ಇಲ್ಲಿ ಮಧೂರಿನಲ್ಲಿ ಆದ್ದರಿಂದ ವಿಘ್ನಕರ್ತಾನೂ ಹೌದವ, ವಿಘ್ನಹರ್ತಾನೂ ಹೌದು. ಆ ವಿಘ್ನಕರ್ತ ವಿಘ್ನಹರ್ತ ಆಗುವಂತೆ ನಮಗೆ ದಿಕ್ಕು ಸಿಕ್ಕಲಿ, ಅದಕ್ಕೆ ಬೇಕಾದಂತಹ ಭಗವಂತ ನಮ್ಮನ್ನು ಅನುಗ್ರಹಿಸಲಿ ಅಂತ ಮಾತ್ರ ಪ್ರಾರ್ಥನೆ. ನಮಸ್ಕಾರ.